ಮಲೆಮಹದೇಶ್ವರ ಬೆಟ್ಟಕ್ಕೆ ತೆರಳುತ್ತಿದ್ದ ಕೆ ಎಸ್ ಆರ್ ಟಿ ಸಿ ಬಸ್ಸೊಂದು ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಇದರಿಂದ ಅನೇಕರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಇನ್ನು ಕೆಲವರಿಗೆ ಗಂಭೀರ ಗಾಯವಾಗಿದೆ. ಇದು ಶ್ರೀ ಮಲೆಮಹದೇಶ್ವರ ಕ್ಷೇತ್ರ ಬೆಟ್ಟದ ಹತ್ತಿರ ಆಗಿದ್ದು, ಗಾಯಾಳು ಗಾಯಾಳುಗಳನ್ನು ಹತ್ತಿರದ ಹಾಸ್ಪಿಟ್ಲು ಹಾಗೂ ಕೊಳ್ಳೇಗಾಲ ಸರ್ಕಾರಿ ಆಸ್ಪತ್ರೆಗೆ ರವಾನಿಸಲಾಗಿದೆ ಎನ್ನಲಾಗಿದೆ.
ಹ್ಞೂ ಇರೋಣ ಇರೋಣ, ಆಯಿತು, ಹೋಯ್ತೀವಿ. ನೋಡಿ, ಇಲ್ಲಿ ಎಲ್ಲ ಬಿದ್ದಾರ. ಒಳ್ಳೆ ಹಾಂ ಏಟಾಗಿರೋರು ಬಿದ್ದಿರೋದಲ್ಲಿ. ಏಟಾಗಿರೋ ಸಣ್ಣ ಪುಟ್ಟ ಏಟಾಗಿರೋರು ಇವರೆಲ್ಲ. ಹಾಂ, ಏಟಾಗದ ಕಾರಣ ಅವ್ರಿಗೆ. ಹಾಂ, ಅಲ್ಲಿ ನೋಡಿಲ್ಲಿ, ಪಾಪ ಸುಮಾರು ಜನಕ್ಕೆ ಏಟಾಗದ. ಅಲ್ಲಿ ನೋಡಿಲ್ಲಿ. ಓ, ಎಲ್ಲ ಇವ್ರು ತಾಳ್ಬೆಟ್ಟದಲ್ಲಿ ಹತ್ತಿರೋರು ಕಣ, ಪಾದಯಾತ್ರೆ ಅವರು. ಅದ. ಹ್ಞೂ ಇರೋಣ ಇರೋಣ, ಆಯಿತು, ಹೋಯ್ತೀವಿ. ನೋಡಿ, ಇಲ್ಲಿ ಎಲ್ಲ ಬಿದ್ದಾರ. ಒಳ್ಳೆ ಒಳ್ಳೆ ಕಟಿಂಗ್ಲಿ ಆಗದ ಕಣ ಅವು. ಹಾಂ ಹಾಂ.
ಪಾರ್ಟಿ ಔಟು ಕಂಡಕ್ಟರ್ ಏನಕ್ಕ ಗುರು ತಕಲಿ ಯಾಕ್ಲ.
ಅದೇ ಇದೇ ಬಸ್ ಹೊಸದೇ.
ಹಾಂ.